ಸ್ನೇಹಿತರೆ, ನೀವು PhonePe ಆ್ಯಪನ್ನು ಕೇವಲ ಪೇಮೆಂಟ್ ಮಾಡೋದಕ್ಕೆ ಮಾತ್ರ ಯೂಸ್ ಮಾಡ್ತಾ ಇರ್ತೀರಾ. ಈ ಒಂದು PhonePe ಆ್ಯಪಲ್ಲಿ ಸ್ನೇಹಿತರೆ ನೀವು ನಿಮ್ಮೊಂದು ಹಣವನ್ನು ಉಳಿತಾಯ ಕೂಡ ಮಾಡ್ಬೋದು. ನೀವಿಲ್ಲಿ ಕೇವಲ ನೂರು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ವರ್ಷಕ್ಕೆ ಒಂದು ಸಾವಿರದ ಎರಡುನೂರು ರೂಪಾಯಿ ಸೇವ್ ಆಗುತ್ತೆ. ಇದೇ ರೀತಿ ನೀವು ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಉಳಿತಾಯ ಮಾಡ್ತೀರಾ ಅಂದ್ಕೊಳ್ಳಿ, ವರ್ಷಕ್ಕೆ ಹನ್ನೆರಡು ಸಾವಿರ ರೂಪಾಯಿ ಸಿಗುತ್ತೆ ಸ್ನೇಹಿತರೆ. ನಿಮಗೆ ಇಲ್ಲಿ ಹನ್ನೆರಡು ಸಾವಿರ ರೂಪಾಯಿ ಉಳಿತಾಯ ಆಗುತ್ತೆ. ಹಾಗೆಯೇ ನೀವು ಇಲ್ಲಿ ಸೇವ್ ಮಾಡಿರುವಂಥ ಅಮೌಂಟಿಗೆ ಲಾಸ್ಟಲ್ಲಿ ಪ್ರಾಫಿಟ್ ಕೂಡ ಸಿಗುತ್ತೆ. ಇಲ್ಲಿ ನೀವು just mutual fund S I ಪಿಯನ್ನು ಕ್ರಿಯೇಟ್ ಮಾಡಿದರೆ ಸಾಕು, PhonePe ಆ್ಯಪಲ್ಲಿ ಪ್ರತಿ ತಿಂಗಳು ಆಟೋಮೆಟಿಕ್ಕಾಗಿ ಇನ್ವೆಸ್ಟ್ಮೆಂಟ್ ನಡೀತಾ ಇರುತ್ತೆ. ನಿಮ್ಮ ಒಂದು ಬ್ಯಾಂಕಿಂದ ಅಮೌಂಟ್ ಕಟ್ಟಾಗಿ ಡೈರೆಕ್ಟಾಗಿ ಈ ಒಂದು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಆಗ್ತಾ ಇರುತ್ತೆ. ಸ್ನೇಹಿತರೆ, ನೀವು ಈ ಒಂದು PhonePe ಆ್ಯಪನ್ನು ಜಸ್ಟ್ ಪೇಮೆಂಟ್ ಅಪ್ಲಿಕೇಶನ್ ಅಲ್ಲದೇ ನಿಮ್ಮ ಒಂದು ಹಣವನ್ನು ನೀವಿಲ್ಲಿ ಉಳಿತಾಯ ಕೂಡ ಮಾಡ್ಕೋಬೋದು. ಸೊ ಹೇಗೆ ಈ ಒಂದು mutual fund S I ಪಿಯನ್ನು ಕ್ರಿಯೇಟ್ ಮಾಡೋದಂತ ಇವತ್ತು ನಾನು ನಿಮಗೆ ತಿಳಿಸ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇದೇ ರೀತಿ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಐಡಿಯಾಸ್ಗಾಗಿ ನನ್ನ ಒಂದು ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬಂದು ತಲುಪುತ್ತೆ. ಹಾಗೆಯೇ ಇವತ್ತಿನ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಇದೀಗ ಡೈರೆಕ್ಟಾಗಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ PhonePe ಆ್ಯಪನ್ನು ಓಪನ್ ಮಾಡಿ. ಓಪನ್ ಆದಮೇಲೆ ಸ್ನೇಹಿತರೆ, ಇಲ್ಲಿ mutualfunds ಅಂತ ಇರುತ್ತೆ, ನೋಡ್ತಾ ಇರ್ಬೋದು. ಒಂದು ವೇಳೆ ನಿಮಗೆ ಕಾಣಿಸಿಲ್ಲ ಅಂದರೆ ಇಲ್ಲಿ ಸರ್ಚಲ್ಲಿ ಮ್ಯೂಚುವಲ್ ಫಂಡ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಇಲ್ಲಿ ಮೊದಲನೇದಾಗಿ mutual funds ಅಂತ ಇರುತ್ತಲ್ಲ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಲೋನ್ಸ್ ಅಂತ ಇರುತ್ತೆ, ಈ ಒಂದು ಲೋನ್ಸ್ ಮ್ಯೂಚುವಲ್ ಫಂಡ್ ಮೇಲೆ ಕ್ಲಿಕ್ ಮಾಡಬೇಡಿ. mutual funds ಅಂತ ಇರುತ್ತೆ, ಈ ಒಂದು mutual funds ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಆದ ನಂತರ ಈ ರೀತಿಯ ಎಂಟರ್ಫೇಸ್ ಓಪನ್ ಆಗುತ್ತೆ, mutual funds ಅಂತ. ಇಲ್ಲಿ ಸ್ನೇಹಿತರೆ ಹಲವಾರು ರೀತಿಯ ಮ್ಯೂಚುವಲ್ ಫಂಡ್ ನಿಮಗೆ ನೋಡೋಕ್ಕೆ ಸಿಗುತ್ತೆ. S B I contra fund, ಹಾಗೆಯೇ I C I C I large cap, ಹಾಗೆಯೇ H D F C large and mid cap fund, ಹೀಗೆ ಹಲವಾರು ರೀತಿಯ ಮ್ಯೂಚುವಲ್ ಫಂಡಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ನೀವಿಲ್ಲಿ ನಿಮಗೆ ಬೇಕಾದ ಮ್ಯೂಚುವಲ್ ಫಂಡನ್ನು ಸರ್ಚ್ ಕೂಡ ಮಾಡ್ಬೋದು. ಇಲ್ಲಿ ಸರ್ಚ್ ಅಂತ ಇದೆ, ನೋಡ್ತಾ ಇರ್ಬೋದು. ಈ ಒಂದು ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ನಿಮಗೆ ಬೇಕಾದ ಮ್ಯೂಚುವಲ್ ಫಂಡನ್ನು ಸರ್ಚ್ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಬಂಧನ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ದೇನೆ. ಇಲ್ಲಿ ಬಂಧನ್ ಸ್ಮಾಲ್ ಕ್ಯಾಪ್, ಹಾಗೆಯೇ Bandhan value fund, Bandhan large and mid cap fund, ಹೀಗೆ ಹಲವಾರು ರೀತಿಯ ಮ್ಯೂಚುವಲ್ ಫಂಡ್ ನಿಮಗೆ ನೋಡೋಕ್ಕೆ ಸಿಗುತ್ತೆ. ನೀವು ನಿಮಗೆ ಬೇಕಾದ ಫಂಡನ್ನು ನೀವು ಬೇಕಿದ್ದರೆ ಸರ್ಚ್ ಮಾಡ್ಬೋದು. ಹಾಗೆಯೇ ಇಲ್ಲಿ ಇನ್ವೆಸ್ಟ್ಮೆಂಟ್ ಐಡಿಯಾಸ್ ಅಂತ ಇರುತ್ತೆ, best S I P funds, ಹಾಗೆಯೇ ಸ್ಟಾರ್ಟ್ ವಿತ್ ಹಂಡ್ರೆಡ್, ಹಾಗೆಯೇ ಹೈ ಗ್ರೋತ್ ಅಂತ. ಇಲ್ಲಿ ಸ್ಟಾರ್ಟ್ ವಿತ್ ಹಂಡ್ರೆಡ್ ಮೇಲೆ ಕ್ಲಿಕ್ ಮಾಡಿದ್ರೆ ನೂರು ರೂಪಾಯಲ್ಲಿ ಇನ್ವೆಸ್ಟ್ ಮಾಡ್ಬೋದು ಅಂತ ಎಲ್ಲ ಮ್ಯೂಚುವಲ್ ಫಂಡಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಇಲ್ಲಿ ನೋಡ್ಬೋದು H D F C flexi cap fund ಅಂತ, ಹಾಗೆಯೇ Bandhan large and mid cap fund, Axis large and mid cap fund. ನೀವಿಲ್ಲಿ ನಿಮಗೆ ಬೇಕಾದ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ನಾನೀಗ ಇಲ್ಲಿ ಸರ್ಚಲ್ಲಿ ಬಂಧನ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡ್ತೇನೆ. ನಾನಿವತ್ತು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರೋದು ಈ ಒಂದು Bandhan large and mid cap ಫಂಡಲ್ಲಿ. ಈಗ ನಾನು ಈ ಒಂದು Bandhan large and mid cap fund ಮೇಲೆ ಕ್ಲಿಕ್ ಮಾಡ್ಕೋತೇನೆ. ಕ್ಲಿಕ್ ಆದ ನಂತರ ಈ ರೀತಿ ಎಂಟರ್ಪ್ರೈಸ್ ಓಪನ್ ಆಗುತ್ತೆ. ಆನಂತರ ಸ್ನೇಹಿತರೆ, ನೀವು ಡೀಟೇಲ್ ಆಗಿ ಮ್ಯೂಚುವಲ್ ಫಂಡ್ ಬಗ್ಗೆ ತಿಳ್ಕೊಬೇಕಂದ್ರೆ ಈ ಮ್ಯೂಚುವಲ್ ಫಂಡ್ ಹೆಸರು ಪಕ್ಕದಲ್ಲೇ ಒಂದು ಮಾರ್ಕ್ ಇರುತ್ತೆ, ನೋಡ್ತಾ ಇರ್ಬೋದು. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಆದ ನಂತರ ಸ್ನೇಹಿತರೆ ಇಲ್ಲಿ ನೋಡ್ಬೋದು ಚಾರ್ಟ್ ಓಪನ್ ಆಗಿದೆ.
ಅದೇ ರೀತಿ ಫಂಡ್ ಡೀಟೇಲ್ಸ್ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. ಹಾಗೆಯೇ ಅದರ್ ಫಂಡ್ ಡೀಟೇಲ್ಸು, ಹಾಗೆ ಫೀರ್ ಕಂಪ್ಯಾರಿಸನ್ನು, ಹಾಗೆಯೇ ಹೋಲ್ಡಿಂಗ್ ಅನಲೈಸ್ ಪ್ರತಿಯೊಂದನ್ನು ನೀವು ಇಲ್ಲಿ ಚೆಕ್ ಮಾಡ್ಬೋದು. ಈಗ ನಾನು ಸೆಲೆಕ್ಟ್ ಮಾಡಿರುವಂಥ Bandhan large and mid cap ಫಂಡಿನ chart ಇಲ್ಲಿ ನೀವು ನೋಡ್ತಾ ಇರ್ಬೋದು. ಒಂದು ವರ್ಷದಲ್ಲಿ ಸ್ನೇಹಿತರೆ ಈ ಒಂದು ಫಂಡು ನೆಗೆಟಿವ್ ರಿಟರ್ನ್ಸನ್ನು ಕೊಟ್ಟಿದೆ, minus three point zero three percent. ಮೂರು ವರ್ಷದಲ್ಲಿ ಇಪ್ಪತ್ತ್ಮೂರು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಇನ್ನು ಐದು ವರ್ಷದಲ್ಲಿ ಇಪ್ಪತ್ತೈದು ಪರ್ಸೆಂಟು. ಮ್ಯಾಕ್ಸಿಮಮ್ ಈ ಒಂದು ಮ್ಯೂಚುವಲ್ ಫಂಡು ಹದಿನಾಲ್ಕು ಪಾಯಿಂಟ್ ಅರವತ್ತೊಂಬತ್ತು ರಿಟರ್ನ್ಸನ್ನು ಕೊಟ್ಟಿದೆ. ಇದು ಚಾರ್ಟ್ ಸ್ನೇಹಿತರೆ. ಆನಂತರ ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಫಂಡ್ ಡೀಟೇಲ್ಸಲ್ಲಿ ಫಂಡ್ ಸೈಜ್ ಇರ್ಬೋದು ಒಂಬತ್ತು ಸಾವಿರದ ಏಳ್ನೂರ ಮೂವತ್ತೈದು ಪಾಯಿಂಟ್ ಮೂವತ್ತೈದು ಕೋಟಿ. ಹಾಗೆಯೇ ಲಾಂಚ್ಡ್ ಅಂದರೆ ಈ ಒಂದು Bandhan large and mid cap fund ಒಂಬತ್ತು ಆಗಸ್ಟ್ ಎರಡು ಸಾವಿರದ ಐದರಲ್ಲಿ ಲಾಂಚ್ ಆಗಿದೆ. ಇಲ್ಲಿ ಟೈಪಲ್ಲಿ ನೋಡ್ತಾ ಇರ್ಬೋದು equity large and mid cap, ಹಾಗೆ ನೆಟ್ ಅಸೆಟ್ ವ್ಯಾಲ್ಯೂ ನೂರ ಮೂರು ಪಾಯಿಂಟ್ ಐವತ್ನಾಲ್ಕು ಸೆಪ್ಟೆಂಬರ್ ಒಂದರಿಂದ, ಮಿನಿಮಮ್ ಇನ್ವೆಸ್ಟ್ಮೆಂಟು ಸಾವಿರ ರೂಪಾಯಿ, ಹಾಗೆಯೇ ಪ್ಲ್ಯಾನ್ ಆಪ್ಷನ್ನು ಗ್ರೋತು. ಹಾಗೆಯೇ ಇಲ್ಲಿ ಅದರ್ ಫಂಡ್ ಡೀಟೇಲ್ಸಲ್ಲಿ ನೋಡ್ತಾ ಇರ್ಬೋದು, ರಿಸ್ಕು ವೆರಿ ಹೈ ಇದೆ. ಹಾಗೆಯೇ ಇಲ್ಲಿ ಫೀರ್ ಕಂಪ್ಯಾರಿಸನಲ್ಲಿ ನೋಡ್ತಾ ಇರ್ಬೋದು Bandhan large and mid cap fund, I C I C I, H D F C. ಇಲ್ಲಿ ಸ್ನೇಹಿತರೆ ಮೂರು ಮ್ಯೂಚುವಲ್ ಫಂಡಿನ ಜೊತೆ ಕಂಪ್ಯಾರಿಸನ್ನ ಮಾಡಿ ನೋಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ನಾನು ಇನ್ವೆಸ್ಟ್ ಮಾಡುವಂಥ ಫಂಡು ಮೇಲಿದೆ ಬಂಧನ್ ಲಾರ್ಜ್ ಕ್ಯಾಪ್ ಫಂಡು. ಆನಂತರ ಇಲ್ಲಿ ಮೂರು ಫಂಡು ಇದು ಬೇರೆ ಇದು ಮ್ಯೂಚುವಲ್ ಫಂಡ್ಸ್ಗಳು. ಹಾಗೆ ಹೋಲ್ಡಿಂಗ್ಸ್ ಅನಾಲಿಸಲ್ಲಿ ನೋಡ್ತಾ ಇರ್ಬೋದು ಇಕ್ವಿಟಿ, ಡೆಪ್ಟ್ ಹಾಗೆ ಅದರ್ಸ್ ಅಂತ. ಇಕ್ವಿಟಿಲಿ ninety four point ninety four percent ಇದೆ. ಇಲ್ಲಿ ಟಾಪ್ ಹೋಲ್ಡಿಂಗಲ್ಲಿ ಇರೋದು H D F C, I C I C I ಇದೆ. ಇನ್ನು ಮಾರ್ಕೆಟ್ ಕ್ಯಾಪಿಟಲ್ಲಿ large cap, small cap, mid cap ಇದೆ. ಇನ್ನು ಸೆಕ್ಟರ್ಸಲ್ಲಿ ಫೈನಾನ್ಷಿಯಲ್, ಸರ್ವಿಸ್, ಎನರ್ಜಿ ಈ ರೀತಿ ಇದೆ ನೋಡ್ತಾ ಇರ್ಬೋದು. ಇಲ್ಲಿ ನೀವು ಇನ್ವೆಸ್ಟ್ ಮಾಡುವಂಥ ಮ್ಯೂಚುವಲ್ ಫಂಡಿನ ಫುಲ್ ಡೀಟೇಲನ್ನು ಚೆಕ್ ಮಾಡ್ಬೋದು. ಈಗ ನಾನು ಬ್ಯಾಕ್ ಬರ್ತೇನೆ. ಬ್ಯಾಕ್ ಬಂದ ನಂತರ ಇಲ್ಲಿ ಮೊದಲನೇದಾಗಿ ಇನ್ವೆಸ್ಟ್ಮೆಂಟ್ ಟೈಪಲ್ಲಿ monthly S I P one time ಅಂತ ಇರುತ್ತೆ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂದರೆ ಸ್ನೇಹಿತರೆ ನೀವಿಲ್ಲಿ ಮಂತ್ಲಿ ಮಂತ್ಲಿ ಅಮೌಂಟನ್ನು ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ. ಒಂದೇ ಸಲ ನೀವಿಲ್ಲಿ ಒಂದು ಫಿಕ್ಸ್ಡ್ ಅಮೌಂಟನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ವರ್ಷ, ಮೂರು ವರ್ಷ, ಐದು ವರ್ಷ ಈ ರೀತಿ ಫಿಕ್ಸ್ ಆಗಿ ಇಡೋದು. ಆನಂತರ ನಿಮಗಿಲ್ಲಿ ಪ್ರಾಫಿಟ್ ಕೂಡ ಸಿಗುತ್ತೆ. ಈಗ ಇನ್ವೆಸ್ಟ್ಮೆಂಟ್ ಅಮೌಂಟಲ್ಲಿ ಹತ್ತು ಸಾವಿರ ಅಂತ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಮೌಂಟನ್ನು ಹತ್ತು ಸಾವಿರ ಅಂತ ನನಗೆ ಇಲ್ಲಿ ಎಂಟರ್ ಮಾಡಿದ್ದೇನೆ. ಆನಂತರ ಇಲ್ಲಿ ಸಿ ಮೋರ್ ಅಂತ ಇರುತ್ತೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ರಿಟರ್ನ್ ಕ್ಯಾಲ್ಕುಲೇಷನ್ನ ಮಾಡ್ಬೋದು ನೀವಿಲ್ಲಿ. ರಿಟರ್ನ್ ಕ್ಯಾಲ್ಕುಲೇಷನು ಮೂರು ವರ್ಷಕ್ಕೆ ಯಾವ ರೀತಿ ರಿಟರ್ನ್ ಸಿಗುತ್ತೆ ಅಂದರೆ ಹತ್ತು ಸಾವಿರ ಅಮೌಂಟನ್ನು ನಾನು ಇವತ್ತು ಈ ಒಂದು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡಿದ್ರೆ ನನಗೆ ಮೂರು ವರ್ಷ ಆದಮೇಲೆ ಹದಿನೆಂಟು ಸಾವಿರದ ಏಳ್ನೂರ ಇಪ್ಪತ್ತೇಳು ರೂಪಾಯಿ ಸಿಗುತ್ತೆ. ಇಲ್ಲಿ ನನಗೆ ಪ್ರಾಫಿಟ್ ಸಿಗೋದು ಎಂಟು ಸಾವಿರದ ಏಳ್ನೂರ ಇಪ್ಪತ್ತೇಳು ರೂಪಾಯಿಗಿರುತ್ತೆ. ಇಲ್ಲಿ ನೋಡ್ಬೋದು. ಇದನ್ನೇ ನಾನು ಐದು ವರ್ಷ ಕಂಟಿನ್ಯೂ ಮಾಡಿದ್ರೆ ಇವತ್ತು ನಾನು ಹತ್ತು ಸಾವಿರ ರೂಪಾಯಿ ಅಮೌಂಟನ್ನು ಇನ್ವೆಸ್ಟ್ ಮಾಡಿ ಐದು ವರ್ಷ ಆದಮೇಲೆ ಆ ಒಂದು ಅಮೌಂಟನ್ನು ನಾನು ತಗೊಳ್ಬೇಕಂದ್ರೆ ನನಗೆ ಲಾಸ್ಟಲ್ಲಿ ಮೂವತ್ತು ಸಾವಿರದ ಐದುನೂರ ನಲವತ್ತೈದು ರೂಪಾಯಿ ಸಿಗುತ್ತೆ. ಲಾಸ್ಟಲ್ಲಿ ನನಗಿಲ್ಲಿ ಲಾಭ ಸಿಗೋದು ಇಪ್ಪತ್ತು ಸಾವಿರದ ಐದುನೂರ ನಲವತ್ತೆರಡು ರೂಪಾಯಿ. ಸ್ನೇಹಿತರೆ, ನೀವು ಒನ್ ಟೈಮ್ ಇನ್ವೆಸ್ಟ್ ಮಾಡೋದಿದ್ರೆ ಐದು ಸಾವಿರ, ಹತ್ತು ಸಾವಿರ ಈ ರೀತಿ ಇನ್ವೆಸ್ಟ್ಮೆಂಟನ್ನು ಮಾಡಿ ಇಲ್ಲಿ ನಿಮಗೆ ರಿಟರ್ನ್ಸ್ ಕೂಡ ಜಾಸ್ತಿ ಸಿಗುತ್ತೆ.
ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಇನ್ನು ಮಂತ್ಲಿ ಎಸ್ ಐ ಪಿ ಅಂದರೆ ಸ್ನೇಹಿತರೆ, ಇಲ್ಲಿ ನೀವು ಪ್ರತಿ ತಿಂಗಳು ಇಷ್ಟು ಅಮೌಂಟ್ ಅಂತ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರೋದು. ಮಿನಿಮಮ್ ಇಲ್ಲಿ ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ನೂರು, ನೂರೈವತ್ತು, ಎರಡು ನೂರು, ಮುನ್ನೂರು, ಸಾವಿರ, ಎರಡು ಸಾವಿರ, ನೀವು ಎಷ್ಟೇ ಅಮೌಂಟನ್ನು ನೀವು ಇಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಈಗ ಎಕ್ಸಾಂಪಲಿಗೆ ಇನ್ವೆಸ್ಟ್ಮೆಂಟ್ ಅಮೌಂಟನ್ನು ನಾನು ನೂರು ರೂಪಾಯಿ ಇಟ್ಟಿದ್ದೇನೆ. ಇಲ್ಲಿ date of S I P ಅಂತ ಇರುತ್ತೆ. ಇಲ್ಲಿ ನೀವು ಡೇಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ date of S I P ಅಂತ ಕ್ಯಾಲೆಂಡರ್ ಓಪನ್ ಆಗುತ್ತೆ. ಇಲ್ಲಿ ಸ್ನೇಹಿತರೆ, ಈಗ ನಿಮಗೆ ಬೇಕಾದ ಡೇಟನ್ನು ನೀವು ಚೂಸ್ ಮಾಡ್ಕೋಬೋದು. ನಾನಿಲ್ಲಿಗ ಇಪ್ಪತ್ತೆಂಟು ಅಂತ ಸೆಲೆಕ್ಟ್ ಮಾಡ್ಕೋತೇನೆ. ಆನಂತರ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ನೀವು ಇಲ್ಲಿ ಯಾವ ಡೇಟನ್ನು ಸೆಲೆಕ್ಟ್ ಮಾಡ್ತೀರಾ ಆ ಒಂದು ಡೇಟಿಗೆ ಪ್ರತಿ ತಿಂಗಳು ಇಲ್ಲಿ ನೂರು ರೂಪಾಯಿ ಅಮೌಂಟ್ ಕಟ್ ಆಗ್ತಾನೆ ಇರುತ್ತೆ. ನೀವು ಅಮೌಂಟ್ ಎರಡು ನೂರು, ಮುನ್ನೂರು ಎಷ್ಟು ಇಡ್ತೀರೋ ಅದು ನಿಮ್ಗೆ ಬಿಟ್ಟಿದ್ದು. ನೀವು ಇಲ್ಲಿ ಮುನ್ನೂರು ರೂಪಾಯಿ ಇಟ್ಟರೆ ಪ್ರತಿ ತಿಂಗಳು ಮುನ್ನೂರು ರೂಪಾಯಿ ಅಮೌಂಟ್ ಕಟ್ ಆಗ್ತಾನೆ ಇರುತ್ತೆ. ನಾನಿಲ್ಲಿ ನೂರು ರೂಪಾಯಿ ಅಮೌಂಟನ್ನು ಇನ್ವೆಸ್ಟ್ ಮಾಡ್ತಾ ಇರೋದು. ನೂರು ರೂಪಾಯಿ ಅಂತ ಎಂಟರ್ ಮಾಡಿದ್ದೇನೆ ಎಸ್ ಐ ಪಿಯಲ್ಲಿ. ಇಲ್ಲಿ date of S I P ಇಪ್ಪತ್ತೆಂಟನ್ನು select ಮಾಡಿದ್ದೇನೆ. ಈಗ ಸೆಪ್ಟೆಂಬರ್ ಅಮೌಂಟ್ ಇವತ್ತು ನಾನು ಪೇ ಮಾಡ್ತಾ ಇರೋದು. ನೆಕ್ಸ್ಟು ಅಕ್ಟೋಬರ್ ಇಪ್ಪತ್ತೆಂಟಕ್ಕೆ ನೂರು ರೂಪಾಯಿ ಅಮೌಂಟು ನನ್ನ ಬ್ಯಾಂಕ್ ಅಕೌಂಟಿಂದ ಕಟ್ಟಾಗುತ್ತೆ. ಇದೇ ರೀತಿ ಅಕ್ಟೋಬರ್, ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಕಂಟಿನ್ಯೂ ಆಗ್ತಾನೆ ಇರುತ್ತೆ. ನೀವಿಲ್ಲಿ ಮಂತ್ಲಿ ಎಸ್ ಐ ಪಿ ರಿಟರ್ನ್ಸನ್ನು ಕೂಡ ಕ್ಯಾಲ್ಕುಲೇಷನ್ ಮಾಡ್ಬೋದು. ಈಗ ನಾನು ನೂರು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರೋದು. ಇಲ್ಲಿ ಸಿ ಮೋರ್ ಮೇಲೆ ಕ್ಲಿಕ್ ಮಾಡ್ತೇನೆ. ನೂರು ರೂಪಾಯಿ ಅಮೌಂಟನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಮೂರು ವರ್ಷ ನಾನು ಕಂಟಿನ್ಯೂಸ್ ಆಗಿ ಇನ್ವೆಸ್ಟ್ ಮಾಡಿದರೆ ನಾನು ಇನ್ವೆಸ್ಟ್ ಮಾಡುವಂಥ ಅಮೌಂಟು ಮೂರು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ನನಗೆ ಮೂರು ವರ್ಷ ಆದಮೇಲೆ ಸಿಗುವಂಥ ಅಮೌಂಟು ಐದು ಸಾವಿರದ ಐವತ್ತೊಂದು ರೂಪಾಯಿ. ಮೂರು ವರ್ಷ ಆದಮೇಲೆ ನನಗಿಲ್ಲಿ ಸಾವಿರದ ನಾಲ್ಕುನೂರ ಐವತ್ತೊಂದು ರೂಪಾಯಿ ಪ್ರಾಫಿಟ್ ಸಿಗುತ್ತೆ. ಈಗ ಮಂತ್ಲಿ ನಾನು ಐದುನೂರು ರೂಪಾಯಿ ಇನ್ವೆಸ್ಟ್ ಮಾಡ್ತೀನಿ ಅಂದ್ಕೊಳ್ಳಿ. ಮಂತ್ಲಿ ಐದುನೂರು ರೂಪಾಯಿ ಇನ್ವೆಸ್ಟ್ ಮಾಡಿದರೆ ಮೂರು ವರ್ಷಕ್ಕೆ ನಾನು ಇನ್ವೆಸ್ಟ್ ಮಾಡುವಂಥ ಅಮೌಂಟು ಎಸ್ ಐ ಪಿ ಮೂಲಕ ಹದಿನೆಂಟು ಸಾವಿರ ರೂಪಾಯಿ ಆಗುತ್ತೆ. ಮೂರು ವರ್ಷಕ್ಕೆ ನನಗೆ ಲಾಸ್ಟಲ್ಲಿ ಸಿಗೋದು ಇಪ್ಪತ್ತೈದು ಸಾವಿರದ ಎರಡುನೂರ ಐವತ್ತೇಳು ರೂಪಾಯಿ. ಇಲ್ಲಿ ನನಗೆ ಪ್ರಾಫಿಟ್ ಸ್ನೇಹಿತರೆ ಏಳು ಸಾವಿರದ ಎರಡುನೂರ ಐವತ್ತೇಳು ರೂಪಾಯಿ ಪ್ರಾಫಿಟ್ ಸಿಗುತ್ತೆ. ಈ ಒಂದು ಐದುನೂರು ರೂಪಾಯಿನ ನಾನು ಐದು ವರ್ಷ ಕಂಟಿನ್ಯೂ ಮಾಡಿದರೆ, ಮಂತ್ಲಿ ಮಂತ್ಲಿ ಐದೈದುನೂರು ಅಂತ ಐದು ವರ್ಷ ಕಂಟಿನ್ಯೂ ಮಾಡಿದರೆ ನಾನು ಪೇ ಮಾಡುವಂಥ ಅಮೌಂಟು ಅಂದರೆ ತುಂಬುವಂಥ ಅಮೌಂಟು ಮೂವತ್ತು ಸಾವಿರ ಆಗಿರುತ್ತೆ. ಬಟ್ ನನಗೆ ಲಾಸ್ಟಲ್ಲಿ ಸಿಗೋದು ಐವತ್ತೈದು ಸಾವಿರದ ಏಳ್ನೂರ ಒಂಬತ್ತು. ಇಲ್ಲಿ ನನಗೆ ಇಪ್ಪತ್ತೈದು ಸಾವಿರದ ಏಳ್ನೂರ ಒಂಬತ್ತು ರೂಪಾಯಿ ಪ್ರಾಫಿಟ್ ಸಿಗುತ್ತೆ. ಈಗ ನಾನು ಡೇಟ್ ಎಸ್ ಐ ಪಿ ಹಾಗೆಯೇ ಅಮೌಂಟನ್ನು ಎಂಟರ್ ಮಾಡಿದ್ದೇನೆ, ಸೆಟ್ ಮಾಡ್ಕೊಂಡಿದ್ದೇನೆ. ಈಗ ಇನ್ವೆಸ್ಟ್ now ಮೇಲೆ ಕ್ಲಿಕ್ ಮಾಡ್ತೇನೆ. ಇನ್ವೆಸ್ಟ್ now ಮೇಲೆ ಕ್ಲಿಕ್ ಆದ ನಂತರ ಇಲ್ಲಿ ಪಾನ್ ನಂಬರನ್ನು ಎಂಟರ್ ಮಾಡಬೇಕಾಗುತ್ತೆ. ಪಾನ್ ನಂಬರ್ ಎಂಟರ್ ಆದಮೇಲೆ let's begin ಮೇಲೆ ಕ್ಲಿಕ್ ಮಾಡಿ. ಆನಂತರ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಕನ್ಫರ್ಮ್ ಮೇಲೆ ಕ್ಲಿಕ್ ಆದ ನಂತರ ಸ್ನೇಹಿತರೆ, ನೀವಿಲ್ಲಿ ನಿಮ್ಮೊಂದು email address, date of birth ಹಾಗೆಯೇ ಫಾದರ್ಸ್ ನೇಮ್, ಆ್ಯನ್ಯುವಲ್ ಇನ್ಕಮ್ ಎಲ್ಲನೂ ಕೂಡ ಎಂಟರ್ ಮಾಡಬೇಕಾಗುತ್ತೆ. ಪ್ರತಿಯೊಂದು ಡೀಟೇಲ್ಸನ್ನು ಕರೆಕ್ಟಾಗಿ ಫಿಲ್ ಮಾಡಿ. ಆನಂತರ ಇಲ್ಲಿ ಪ್ರತಿಯೊಂದು ಟರ್ಮ್ ಆ್ಯಂಡ್ ಕಂಡೀಷನ್ ಬಾಕ್ಸನ್ನು ಫಿಲ್ ಮಾಡಿ. ಆಲ್ರೆಡಿ ಫಿಲ್ ಆಗಿರುತ್ತೆ, ಫಿಲ್ ಆಗಿಲ್ಲ ಅಂದರೆ ಫಿಲ್ ಮಾಡಿ. ಇದರಲ್ಲಿ ಪ್ರೊಸೀಡ್ ಟು ಆ್ಯಡ್ ನಾಮಿನಿ ಅಂತ ಮೇಲೆ ಕ್ಲಿಕ್ ಮಾಡ್ಕೋತೇನೆ.
ಕ್ಲಿಕ್ ಆದ ನಂತರ ಆ್ಯಡ್ ನಾಮಿನೀಸ್ ಅಂತ ಬರುತ್ತೆ. ಇಲ್ಲಿ ನೀವು ನಾಮಿನಿ ನೇಮನ್ನು ಎಂಟರ್ ಮಾಡ್ಕೋಬೋದು. ನಾನಿಲ್ಲಿ ಆ್ಯಡ್ ಲೇಟರ್ ಮೇಲೆ ಕ್ಲಿಕ್ ಮಾಡ್ಕೋತೇನೆ. ಆನಂತರ ಇಲ್ಲಿ proceed without adding a nominee ಅಂತ ಬರುತ್ತೆ. ಇಲ್ಲಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಕೋತೇನೆ. ಆನಂತರ ನಿಮ್ಮೊಂದು ಮೊಬೈಲ್ ನಂಬರಿಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿನ ನೀವು ಇಲ್ಲಿ ಎಂಟರ್ ಮಾಡಿ ವೆರಿಫೈ ಮಾಡಿ. ಒ ಟಿ ಪಿ ಎಂಟರ್ ಆದಮೇಲೆ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ಕೆ ವೈ ಸಿ ಸಬ್ಮಿಟ್ ಆಗಿದೆ. ಆನಂತರ ಇಲ್ಲಿ ಓಕೆ ಗಾಟ್ it ಮೇಲೆ ಕ್ಲಿಕ್ ಮಾಡಿ. ಆನಂತರ ಸ್ನೇಹಿತರೆ, ನೀವು ಇಲ್ಲಿ ನಿಮ್ಮೊಂದು ಬ್ಯಾಂಕ್ ಅಕೌಂಟ್ ಮೂಲಕ ಡೈರೆಕ್ಟಾಗಿ ಪೇಮೆಂಟನ್ನು ಮಾಡಬೇಕು. ಸೊ ಈಗ ನಾನಿಲ್ಲಿ ನೂರು ರೂಪಾಯಿ ಅಮೌಂಟನ್ನು, ಈ ಒಂದು ನೂರು ರೂಪಾಯಿ ಎಸ್ ಐ ಪಿ ಅಮೌಂಟನ್ನು ಪೇ ಮಾಡ್ತೇನೆ. ಇಲ್ಲಿ invest hundred and start S I P ಮೇಲೆ ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಆದ ನಂತರ ಯು ಪಿ ಐ ಪಿನ್ನನ್ನು ಎಂಟರ್ ಮಾಡಿ ಪೇಮೆಂಟನ್ನು ಮಾಡ್ತೇನೆ. ಸೊ ಈಗ ಪೇಮೆಂಟ್ ಸಕ್ಸಸ್ ಆಗಿದೆ. Bandhan large and mid cap ಫಂಡಲ್ಲಿ ನೂರು ರೂಪಾಯಿ ಇನ್ವೆಸ್ಟ್ಮೆಂಟನ್ನು ಮಾಡಿದ್ದೇನೆ. ಇಲ್ಲಿಗ ಎಸ್ ಐ ಪಿ ಕೂಡ ಸ್ಟಾರ್ಟ್ ಆಗಿದೆ. ಅಂದರೆ ಪ್ರತಿ ಮಂತಿಲಿ ನನ್ನ ಒಂದು ಬ್ಯಾಂಕ್ ಅಕೌಂಟಿಂದ ನೂರು ರೂಪಾಯಿ ಅಮೌಂಟ್ ಕಟ್ ಆಗ್ತಾ ಇರುತ್ತೆ. ನೂರು ರೂಪಾಯಿ ಅಮೌಂಟ್ ಕಟ್ಟಾಗಿ ಈ ಒಂದು Bandhan large and mid cap ಫಂಡಲ್ಲಿ investment ಆಗ್ತಾ ಇರುತ್ತೆ. ಇದು ಆಟೋಮೆಟಿಕ್ ಪ್ರೊಸೆಸ್ ಆಗಿರುತ್ತೆ. ಇಲ್ಲಿ ಆಟೋ ಪೇಮೆಂಟ್ ನಡೀತಾ ಇರುತ್ತೆ. ನೀವು ಬೇಕಿದ್ದರೆ ಸ್ಟಾಪ್ ಕೂಡ ಮಾಡ್ಬೋದು, ನಿಮಗೆ ಬೇಡದೇ ಇದ್ದರೆ. ಯಾವ ರೀತಿ PhonePe ಲಿ ಆಟೋ ಪೇನ ಸ್ಟಾಪ್ ಮಾಡೋದಂತ ಈಗಾಗಲೇ ವಿಡಿಯೋ ಮಾಡಿದ್ದೇನೆ ಸ್ನೇಹಿತರೆ. ಈಗ ಫುಲ್ಲಾಗಿ ಬ್ಯಾಕ್ ಬಂದಿದ್ದೇನೆ. PhonePe ಹೋಮ್ ಪೇಜನ್ನು ಓಪನ್ ಮಾಡಿದ್ದೇನೆ. ಆನಂತರ ನೀವು ಇಲ್ಲಿ ಇನ್ವೆಸ್ಟ್ ಮಾಡಿದಂಥ ಅಮೌಂಟು ನಿಮ್ಮೊಂದು ಪೋರ್ಟ್ಫೋಲಿಯೋನ ಯಾವ ರೀತಿ ಚೆಕ್ ಮಾಡೋದಂದರೆ, ಇಲ್ಲಿ ಸರ್ಚಲ್ಲಿ ಪೋರ್ಟ್ಫೋಲಿಯೋ ಅಂತ ಟೈಪ್ ಮಾಡಿ. ಪೋರ್ಟ್ಫೋಲಿಯೋ ಅಂತ ಟೈಪ್ ಬಂದಮೇಲೆ ಇಲ್ಲಿ ಮೈ ಪೋರ್ಟ್ಫೋಲಿಯೋ mutual funds ಅಂತ ಬರುತ್ತೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಆದ ನಂತರ ಸ್ನೇಹಿತರೆ, ಇಲ್ಲಿ ಮೈ ಎಸ್ I Ps ಹಾಗೆಯೇ ಮೈ ಆರ್ಡರ್ಸ್ ಅಂತ ಇರುತ್ತೆ. ಸೊ ಈಗ ತಾನೇ ನಾನು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿರೋದ್ರಿಂದ ಇಲ್ಲಿ ಪೋರ್ಟ್ಫೋಲಿಯೋದಲ್ಲಿ ತೋರಿಸ್ತಾ ಇಲ್ಲ, ಪೆಂಡಿಂಗಲ್ಲಿದೆ. ಈಗ ಮೈ ಆರ್ಡರ್ಸ್ ಮೇಲೆ ಕ್ಲಿಕ್ ಮಾಡ್ತೇನೆ. ಇಲ್ಲಿ ನೋಡ್ಬೋದು ಇನ್ವೆಸ್ಟ್ಮೆಂಟ್ ಪೆಂಡಿಂಗಲ್ಲಿದೆ. ಇಲ್ಲಿ ಇನ್ವೆಸ್ಟ್ಮೆಂಟ್ ಇನ್ ಪ್ರೋಗ್ರೆಸ್ ಅಂತ ಇದೆ, ನೋಡ್ತಾ ಇರ್ಬೋದು. ಹಾಗೆ ಸ್ನೇಹಿತರೆ, ಈ ಒಂದು ಮೈ ಎಸ್ ಐ ಪಿಲೂ ಕೂಡ ನೋಡ್ತಾ ಇರ್ಬೋದು, ಪೆಂಡಿಂಗಲ್ಲಿದೆ. ಸ್ನೇಹಿತರೆ, ಇದು ಒಂದು ಅಥವಾ ಎರಡು ದಿನ ಟೈಮ್ ತಗೊಳುತ್ತೆ ಈ ಒಂದು ಪೇಮೆಂಟ್ ಸಕ್ಸಸ್ ಆಗೋದಕ್ಕೆ. ಸಕ್ಸಸ್ ಆದ ನಂತರ ಸ್ನೇಹಿತರೆ, ಈ ಒಂದು ಮೈ ಪೋರ್ಟ್ಫೋಲಿಯೋದಲ್ಲಿ ತೋರಿಸ್ತಾ ಇರುತ್ತೆ ನಿಮ್ಮೊಂದು ನೀವು ಇನ್ವೆಸ್ಟ್ ಮಾಡಿರುವಂಥ ಮ್ಯೂಚುವಲ್ ಫಂಡ್ ಹೆಸರು ಹಾಗೆಯೇ ಎಷ್ಟು ಅಮೌಂಟ್ ಇನ್ವೆಸ್ಟ್ ಮಾಡಿದ್ರು ಅದು ಈ ಒಂದು ಮೈ ಪೋರ್ಟ್ಫೋಲಿಯೋದಲ್ಲಿ ಬಂದು ತೋರಿಸುತ್ತೆ. ಸ್ನೇಹಿತರೆ, ಈ ರೀತಿಯಾಗಿ ನೀವು PhonePe ಅಪ್ಲಿಕೇಶನಲ್ಲಿ ಪೇಮೆಂಟ್ ಮಾಡೋ ಜೊತೆನೇ ನಿಮ್ಮೊಂದು ಹಣವನ್ನು ಉಳಿತಾಯ ಕೂಡ ಮಾಡ್ಬೋದು ಈ ರೀತಿ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ನಾನು ನಿಮಗೆ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಟಿಪ್ಸ್ ಬಗ್ಗೆ ವಿಡಿಯೋ ನೀಡ್ತಾ ಇರ್ತೇನೆ. ದಯವಿಟ್ಟು ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೋತೇನೆ. ವಿಡಿಯೋಗೆ ಒಂದು ಲೈಕ್ ಮಾಡಿ. ಪೂರ್ತಿಯಾದ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. ಶುಭ ದಿನ.